ನಿನ್ನೆ ಮತ್ತು ಇಂದಿನ ದಿನ ನಡೆದಂತಹ ಪಕ್ಷದ ರಾಷ್ಟ್ರೀಯ ಪ್ರತಿನಿಧಿ ಸಭೆಯಲ್ಲಿ ನಾವು ನಮ್ಮ ಪಕ್ಷದ ನೂತನ ನ್ಯಾಷನಲ್ ವರ್ಕಿಂಗ್ ಕಮಿಟಿ ಸದಸ್ಯರನ್ನು ಆಯ್ಕೆ ಮಾಡಿದ್ದೇವೆ. ಅದರ ಜೊತೆಗೆ ಪದಾಧಿಕಾರಿಗಳ ಆಯ್ಕೆ ಕೂಡ ನಡೆದಿದೆ. ಜೊತೆಗೆ ಕಳೆದ 3 ವರ್ಷಗಳಲ್ಲಿ ನಮ್ಮ ಪಕ್ಷದ ಚಟುವಟಿಕೆಗಳ ಬಗ್ಗೆ ವರದಿಯನ್ನು ಮಂಡಿಸಲಾಗಿದೆ. ಅದರ ಬಗ್ಗೆ ಕೂಲಂಕುಷವಾದ ಚರ್ಚೆ ನಡೆದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಪಕ್ಷ ಮುಂದುವರಿಬೇಕು, ಯಾವ್ಯಾವ ರೀತಿಯಲ್ಲಿ ಚುನಾವಣೆ ಎದುರಿಸಬೇಕು ಎಂಬ ನಿಟ್ಟಿನಲ್ಲಿ ಬಹಳ ಸುದೀರ್ಘವಾದಂಥ ಚರ್ಚೆ ಕೂಡ ನಡೆಯಿತು. ಅದಲ್ಲದೆ ಅದರ ಜೊತೆಗೆ ಪಕ್ಷದ ಯುವ ವೇದಿಕೆಯನ್ನು ಕೂಡ ಇಲ್ಲಿ ಘೋಷಣೆ ಮಾಡಲಾಯಿತು. ಪಕ್ಷದ ಯೂತ್ ವಿಂಗನ್ನು ಘೋಷಣೆ ಮಾಡಿ ಅದರ ಹೆಸರನ್ನು ಇವತ್ತು ಘೋಷಣೆ ಕೂಡ ಮಾಡಲಾಯಿತು. ಪಕ್ಷದ ಯೂತ್ ವಿಂಗ್ನ ಹೆಸರು ಯಂಗ್ ಡೆಮೊಕ್ರಾಟ್ಸ್. ಯಂಗ್ ಡೆಮೊಕ್ರಾಟ್ಸ್ ಎಂಬ ಹೆಸರಿನಲ್ಲಿ ನಾವು ಇಡೀ ದೇಶದಲ್ಲಿ 15 ವರ್ಷದಿಂದ 45 ವರ್ಷಗಳವರೆಗಿನ ಯುವಜನತೆಯನ್ನು ರಾಜಕೀಯವಾಗಿ ಸಂಘಟಿಸಿ ಅವರನ್ನು ಮುಂದೆ ರಾಜಕೀಯವಾಗಿ ಏನು ನಾಯಕತ್ವವನ್ನು ಪಡೆಯುವಂಥ ರೀತಿಯಲ್ಲಿ ನಾವು ಸಂಘಟಿಸ್ತಾ ಇದ್ದೇವೆ ಮತ್ತು ಮುಂದಿನ ಚುನಾವಣೆಗಳಲ್ಲಿ ಕೂಡ ಅವರ ನಿರ್ಣಾಯಕ ಪಾತ್ರವನ್ನು ವಹಿಸುವಂಥ ರೀತಿಯಲ್ಲಿ ಈ ಒಂದು ಯಂಗ್ ಡೆಮೊಕ್ರಾಟ್ಸನ್ನು ನಾವು ಕಟ್ಟಲಿದ್ದೇವೆ. ಜೊತೆಗೆ ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಇನ್ನು ಮಾರ್ಚ್ ಏಪ್ರಿಲ್ ತಿಂಗಳು ನಡೆಯುವಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಪಕ್ಷ ಬಹಳ ಸಕ್ರಿಯವಾಗಿ ಕಂಟೆಸ್ಟ್ ಮಾಡಬೇಕು ಎಂಬ ನಿಟ್ಟಿನಲ್ಲೂ ಕೂಡ ನಾವಿಲ್ಲಿ ಚರ್ಚೆ ಮಾಡಲಾಯಿತು ಮತ್ತು ಅದಕ್ಕಾಗಿ ಈಗಾಗಲೇ ತಯಾರಿ ನಡೆದಿದೆ. ಪಶ್ಚಿಮ ಬಂಗಾಳದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸಮಾವೇಶಗಳನ್ನು ಮಾಡಲಾಗಿದೆ. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅದರ ಜನರು ಸೇರಿದ್ದಾರೆ ಮತ್ತು ತಮಿಳುನಾಡಿನಲ್ಲಿ ಬೂತ್ ಮಟ್ಟದಲ್ಲಿರುವಂತಹ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಚುನಾವಣೆ ಎದುರಿಸುವ ಬಗ್ಗೆ ನಾವು ತರಬೇತಿಯನ್ನು ಕೂಡ ಕೊಟ್ಟಿದ್ದೇವೆ. ಈ 3 ರಾಜ್ಯಗಳಲ್ಲಿ ಭಾಳಷ್ಟು ಸಂಖ್ಯೆಯಲ್ಲಿ ನಾವು ಪಕ್ಷವನ್ನು ಅಭ್ಯರ್ಥಿಗಳನ್ನು ನಾವು ಚುನಾವಣೆಯಲ್ಲಿ ಹಾಕಲಿದ್ದೇವೆ.